ಯಾವುದೇ ಥರದ ಕಂಡೀಷ್ನರ್ ಅಥವಾ ಹೇರ್ ಮಾಸ್ಕ್ ಹಾಕದೆ ಕೂಡ ತಲೆ ಕೂದಲು ಸೂಪರ್ ಸಾಫ್ಟ್ ಹಾಗೆಯೇ ಸಿಲ್ಕಿ ಆಗಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಈ ಮಾರ್ಕೆಟಲ್ಲಿ ತುಂಬ ದುಡ್ಡು ಕೊಟ್ಟು ತಂದು ಹಾಕ್ಬೋದಾದಂತಹ ಹೇರ್ ಮಾಸ್ಕ್ ಇರ್ಬೋದು, ಜೆಲ್ ಇರ್ಬೋದು, ಅಥವಾ ಕಂಡೀಷ್ನರ್ ಇರ್ಬೋದು, ಶಾಂಪು ಇರ್ಬೋದು, ಇದು ಯಾವುದೂ ಇಲ್ಲದೆ ಮನೆಯಲ್ಲಿ ಸೂಪರ್ ಆಗಿರುವಂಥ ತುಂಬಾ ಸಿಂಪಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಿಕೊಂಡು ಹೋಮ್ ರೆಮಿಡಿಯನ್ನು ಮಾಡಿದ್ದು ಮಾಡಿಕೊಂಡು ನಮ್ಮ ಕೂದಲನ್ನು ಸಿಲ್ಕಿಯಾಗಿ ಸಾಫ್ಟಾಗಿ ಶೈನಿಂಗ್ ಬರೋ ಥರ ಮಾಡ್ಬೋದಾ? ಖಂಡಿತವಾಗ್ಲೂ ಮಾಡ್ಬೋದು, ಖಂಡಿತವಾಗ್ಲೂ ಮಾಡ್ಬೋದು. ನಾನಿದನ್ನ ಉಪಯೋಗ ಮಾಡ್ತಾ ಇರ್ತೇನೆ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೇನೆ. ತುಂಬ ಉತ್ತಮವಾಗಿರುವಂಥ ರಿಸಲ್ಟ್ ಸಿಗುತ್ತೆ ಇದರಲ್ಲಿ. ಒಂದು, ಇದು ನಮ್ಮ ಕೂದಲನ್ನು ಸಿಲ್ಕಿ ಸಾಫ್ಟ್ ಶೈನಿಂಗ್ ಬರೋ ಥರ ಮಾಡೋದಲ್ಲದೆ ಕೂದಲು ಉದುರೋದನ್ನು ತಡೆಗಟ್ಟುತ್ತೆ, ಹೇರ್ ಗ್ರೋತಿಗೆ ತುಂಬ ಒಳ್ಳೆಯದು, ಬೇಗ ನೆರೆಯೋದನ್ನು ತಪ್ಪಿಸುತ್ತೆ, ಅಂದರೆ ಕೂದಲು ಬೇಗ ಬೆಳಗಾಗೋದನ್ನು ತಪ್ಪಿಸುತ್ತೆ, ತುಂಬ ಚೆನ್ನಾಗಿ ನಮ್ಮ ಕೂದಲನ್ನು ಪ್ರೊಟೆಕ್ಟ್ ಮಾಡ್ಕೊಂಡು ಬರುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ಹಾಗಾದರೆ ಅಷ್ಟೊಂದು ಉತ್ತಮವಾಗಿರುವಂಥ ಮನೆಮದ್ದು ಯಾವುದು? ಇನ್ನೊಂದು ಹೇಳ್ತೀನಿ, ಇದನ್ನ ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಯಾಕಂತಂದರೆ ತುಂಬ ಸಿಂಪಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ ನಮಗೆ ಬೇಕಾಗಿರೋದು. ಯಾವ ಥರ ಮಾಡೋದು? ಬರೀ ಮೂರೇ ಮೂರು ವಸ್ತುಗಳು ಬೇಕಾಗಿರೋದು. ಒಂದು ಬಾಳೆಹಣ್ಣು, ಮೊಸರು, ಹನಿ, ಇಷ್ಟೇ. ಎಲ್ಲರ ಮನೆಯಲ್ಲಿ ಯಾವಾಗಲೂ ಇರುವಂಥ ಇಂಗ್ರೀಡಿಯೆಂಟ್ಸ್ ಇದು. ಬಾಳೆಹಣ್ಣಲ್ಲಿ ನಮ್ಮ ಕೂದಲನ್ನು ಕೂದಲಿಗೆ ಅಂದ್ ಕೂದಲನ್ನು ಪ್ರೊಟೆಕ್ಟ್ ಮಾಡುವಂಥ ಅಥವಾ ಅಂಟಂಟಾಗೋದನ್ನು ತಡೆಗಟ್ಟುವಂಥ ಅಂಶಗಳಿರುತ್ತೆ. ಹೇರ್ ಗ್ರೋತಿಗೆ ಕೂಡ ಬಾಳೆಹಣ್ಣು ತುಂಬ ಒಳ್ಳೆಯದು. ಯಾಕಂತಂದರೆ ಇದರಲ್ಲಿ ಪೊಟ್ಯಾಷಿಯಮ್ ಇದೆಯಲ್ವ, ಅದು ಜಾಸ್ತಿ ಇರೋದ್ರಿಂದ ಅದು ಕೂದಲಿಗೆ ಬೇಕಾಗಿರೋದು ಪ್ರೋಟೀನನ್ನು ಕೊಡುತ್ತೆ, ಹೇರ್ ಗ್ರೋತನ್ನು ಅಂದರೆ ಹೇರ್ ಗ್ರೋತನ್ನು ಕೂಡ ಸುಲಭ ಮಾಡುತ್ತೆ. ಮೊಸರು ಏನು ಅಂತಂದರೆ ಇದು ನಮ್ಮ ಕೂ ತಲೆ ಕೂದಲು ಇದೆಯಲ್ವ, ಅದರ ಮಾಯಿಶ್ಚರ್ ಅಥವಾ ತೇವಾಂಶ ಏನಿರುತ್ತೆ ಅದನ್ನ ಕಾಪಾಡ್ಕೊಂಡು ಬರುತ್ತೆ. ಕೂದಲಿಗೆ ಸಾಫ್ಟ್ ಅಥವಾ ಸಿಲ್ಕಿ ಈ ನೇಚರ್ ಇದೆಯಲ್ವ, ಟೆಕ್ಸ್ಚರ್ ಇದೆಯಲ್ವ, ಅದನ್ನ ಕೊಡುತ್ತೆ. ಹನಿ ಶೈನಿಂಗ್ ಬರಲಿಕ್ಕೆ ತುಂಬ ಒಳ್ಳೆಯದು. ತುಂಬ ಜನ ಹೇಳ್ತಾರೆ ಹನಿ ಹಾಕೋದ್ರಿಂದ ಕೂದಲು ಬೆಳಗಾಗುತ್ತೆ ಅಂತ, ಬಟ್ ಆ್ಯಕ್ಚುಲಿ ಸೈಂಟಿಫಿಕ್ ಆಗಿ ಅದು ಸುಳ್ಳು. ಎಲ್ಲ ಹೇರ್ ಗ್ರೋತ್ ಪ್ರಾಡಕ್ಟ್ ಇರ್ಬೋದು, ಶಾಂಪುಗಳಲ್ಲಿ ಇರ್ಬೋದು, ಹನಿ ಅಂಶ ಇದ್ದೇ ಇರುತ್ತೆ. ಜೇನುತುಪ್ಪ ಹಾಕೋದ್ರಿಂದ ಕೂದಲು ಬೆಳ್ಳಗಾಗುತ್ತೆ ಅನ್ನೋದು ಸುಳ್ಳು. ಇದನ್ನ ಯಾವ ಥರ ಮಾಡ್ಕೊಳ್ಳೋದು? ಬನಾನದ್ದು ಸಿಪ್ಪೆ ತೆಗೆದು ಪೇಸ್ಟ್ ಥರ ಮಾಡ್ಕೋಬೇಕು. ಫುಲ್ ಜಾಸ್ತಿ ಕೂದಲಿದ್ದವರು ಸ್ವಲ್ಪ ಜಾಸ್ತಿ ಮೊಸರು ತಗೋಬೋದು, ಇಲ್ಲದಿರೋ ಒಂದು ಅರ್ಧ ಬೌಲು ಅಥವಾ ನಮ್ಮ ಕೂದಲಿಗೆ ಎಷ್ಟು ಫುಲ್ ತಲೆಗೆ ಹಾಕ್ಲಿಕ್ಕೆ ಎಷ್ಟು ಮೊಸರು ಬೇಕಾಗುತ್ತೆ ಅರ್ಧ ಬೌಲು ಒಂದು ಬೌಲಷ್ಟು ಮೊಸರು ತಗೋಬೇಕು. ಬಾಳೆಹಣ್ಣಿದು ಪೇಸ್ಟ್ ಹಾಗೇನೆ ಒಂದು ಚಮಚದಷ್ಟು ಹನಿಯನ್ನು ಸೇರಿಸ್ಕೊಂಡು ಕರೆಕ್ಟಾಗಿ ಪೇಸ್ಟ್ ಮಾಡ್ಕೋಬೇಕು. ನೀರ್ಗೀರು ಏನು ಹಾಕುವಂಗಿಲ್ಲ. ಬಾಳೆಹಣ್ಣಿನ ಪೇಸ್ಟ್ ಮತ್ತು ನಮಗೆ ಮೊಸರು ಇರುತ್ತಲ್ವ ಅದರದ್ದು ಅಷ್ಟೇ ನೀಟಾಗಿ ಪೇಸ್ಟ್ ಮಾಡಿಕೊಂಡು ತಲೆಗೆ ಕ್ಲೀನಾಗಿ ಹಚ್ಕೊಂಡು ಏನಂತಂದರೆ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಬಿಟ್ಟು ಸ್ನಾನ ಮಾಡಬೇಕು.
ಎಂಥ ಅತ್ಯುತ್ತಮವಾಗಿರುವಂಥ ರಿಸಲ್ಟ್ ಸಿಗುತ್ತೆ ಅಂತಂದರೆ ನಿಮಗೆ ಒಂದೇ ವಾಶಿಗೆ ನಿಮ್ಮ ಕೂದಲು ತುಂಬ ಸಿಲ್ಕಿ ಆದಾಗೆ, ತುಂಬ ಸಾಫ್ಟ್ ಆದಾಗೆ, ತುಂಬ ಶೈನಿಂಗ್ ಬಂದಾಗ ಅನಿಸುತ್ತೆ. ನೀವು ಸ್ನಾನ ಮಾಡುವಾಗ ನೀವು ಯಾವ ಶಾಂಪು ಉಪಯೋಗ ಮಾಡ್ತೀರ ಅದನ್ನ ಉಪಯೋಗ ಮಾಡ್ಕೋಬೋದು. ಮೈಲ್ಡ್ ಆಗಿರುವಂಥದ್ದು ಉಪಯೋಗ ಮಾಡಿಕೊಂಡೇ ತೊಳ್ಕೊಬೇಕಾಗುತ್ತೆ. ಯಾಕಂತಂದರೆ ಇಲ್ಲಂತಿದ್ರೆ ಆ ಬಾಳೆಹಣ್ಣಿದು ಅಂಟೆಲ್ಲ ಕರೆಕ್ಟಾಗಿ ಹೋಗಲ್ಲ. ಅದರಿಂದ ತಲೆ ಸ್ನಾನ ಮಾಡುವಾಗ ಉಗುರು ಬೆಚ್ಚಗಿನ ನೀರಲ್ಲಿ ನೀವು ರೆಗ್ಯುಲರ್ ಆಗಿ ಉಪಯೋಗ ಮಾಡುವಂಥ ಶಾಂಪು ಇರುತ್ತಲ್ವ, ಅದನ್ನ ಉಪಯೋಗ ಮಾಡಿಕೊಂಡು ನೀವು ತಲೆ ಕೂದಲನ್ನು ತೊಳ್ಕೊಬೋದು. ನಾನು ಯೂಶ್ವಲ್ ಆಗಿ ಅಂದರೆ ಕೆಲವೊಂದು ಶಾಂಪು ಯೂಸ್ ಮಾಡ್ತೀನಿ. ನಿಮಗೆ ನೆಕ್ಸ್ಟ್ ಅಂದರೆ ಇವತ್ತು ನಾನು ಅದನ್ನ ತಗೊಂಬಂದಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ಶಾಂಪು ಯೂಸ್ ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಏನಂತಂದರೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. ಹಾಗೆಯೇ ಇನ್ನೊಂದು ಒಂದು ಉತ್ತಮವಾಗಿರುವಂಥ ಹೇರ್ ಮಾಸ್ಕನ್ನು ಕೂಡ ನಾನು ಆವಾಗವಾಗ ಉಪಯೋಗ ಮಾಡಿರ್ತೇನೆ. ಅದರದ್ದು ಲಿಂಕ್ ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಅದನ್ನ ಯಾವ ಯಾವ ಥರ ಅಪ್ಲೈ ಮಾಡ್ಬೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನೀವು ಬೇಕಾದ್ರೆ ಅದನ್ನ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಕೂದಲು ಶೈನಿಂಗ್ ಬರೋದಕ್ಕೆ, ಸಿಲ್ಕಿ ಆಗೋದಕ್ಕೆ, ಪ್ರೊಟೆಕ್ಟ್ ಮಾಡೋದಕ್ಕೆ ಅಥವಾ ಅದನ್ನ ಕೂದಲು ಗ್ರೋತಿಗೆ ಕೂಡ ಆ ಮಾಸ್ಕ್ ತುಂಬಾ ಒಳ್ಳೆಯದು. ನೀವು ಟ್ರೈ ಮಾಡ್ಬೋದು. ಹಾಗೆಯೇ ಇವತ್ತಿನ ಈ ಹೇರ್ ಕಂಡೀಷ್ನರ್ ಹೋಮ್ ರೆಮಿಡಿ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮಗೆ ಹೇರ್ ಕೇರ್ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಗೊತ್ತಿದ್ದರೆ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಅದನ್ನ ಬೇರೆಯವ್ರಿಗೆ ತಿಳಿಸ್ಕೊಡೋದಕ್ಕೂ ಸಹಕಾರಿಯಾಗುತ್ತೆ. Thanks ಎಲ್ರಿಗೂ.